ಗೇರು ಹಣ್ಣಿನ ಗಿಡ ಹದಿನಾರನೇ ಶತಮಾನದಲ್ಲಿ ಪೋರ್ಚುಗೀಸರು ಗೋವಾ ಕರಾವಳಿ ಭಾಗದಲ್ಲಿ ಭೂ ಸವಕಳಿ ತಡಿಲಿಕ್ಕೆ ತಂದಂಥ ಒಂದು ಕೃಷಿ ಮಾಡಿದಂಥ ಒಂದು ಗಿಡಗಳಾಗಿದೆ. ಆದರೆ ಈಗ ಅದು ವಿಶ್ವದಾದ್ಯಂತ ಅತಿ ಹೆಚ್ಚು ಡಾಲರನ್ನು ಗಳಿಸುವಂಥ ಕೃಷಿ ಕೂಡ ಆಗಿದೆ. ಗೇರು ಹಣ್ಣು ಮೂಳೆ ಸವಕಳಿಯನ್ನು ತಡೀತದೆ, ಹೆಚ್ಚು ತಡೀತದೆ ಅಂತ ಹೇಳಿ ಅದೊಂದು ಸಂಶೋಧನೆ ಕೂಡ ಹೇಳುತ್ತೆ. ಮತ್ತು ಗೋವಾ ಪೆನ್ನಿ ಕೂಡ ಈ ಗೇರು ಹಣ್ಣಲ್ಲಿ ತಯಾರು ಮಾಡ್ತಾರೆ. ಹಾಗಾಗಿ ಗೇರು ಹಣ್ಣು ಎಷ್ಟು ಸಾಧ್ಯ ಅಷ್ಟು ನೀವು ತಿನ್ನಬೇಕು. ಗೇರು ಹಣ್ಣು ತಿನ್ನೋದ್ರಲ್ಲೂ ಕೂಡ ಒಂದು ಮೆಥಡ್ ಇದೆ. ಅದನ್ನು ಉಪ್ಪು ನೀರಿನಲ್ಲಿ ತೊಳೆದು ತುಂಡರಿಸಿ ಉಪ್ಪು ಹಾಕ್ಕೊಂಡು ತಿಂದರೆ ಅದರ ರುಚಿ ಜಾಸ್ತಿ. ಆಮೇಲೆ ಅದರ ತುದಿ ಭಾಗನ ನೀವು ತಿನ್ನಬಾರ್ದು, ಅದು ಕತ್ತರಿಸಿ ಹಾಕಬೇಕು, ಅಲ್ಲಿ ಸೊನೆ ಜಾಸ್ತಿ ಇರುತ್ತೆ. ಹಾಗಾಗಿ ಗೇರು ಹಣ್ಣು ಬಹಳ ಉಪಯುಕ್ತವಾದಂಥ ಹಣ್ಣು. ಇವತ್ತು ಮೂಳೆ ಸವಕಳಿ ಎಲ್ಲಿ ನೋಡಿದರೂ ಎಲ್ಲರಲ್ಲೂ ಇದೆ. ಹಾಗಾಗಿ ಗೇರು ಹಣ್ಣಿನ ಸೀಸನ್ ಈಗ, ಆದಷ್ಟು ಗೇರು ಹಣ್ಣನ್ನು ತಿನ್ನಿ.